ನಮಸ್ಕಾರ ಸ್ನೇಹಿತರೆ, ನಮ್ಮ ಹಿರಿಯರು ಹಲವಾರು ನಂಬಿಕೆಗಳು, ಪಾರಂಪರೆಗಳು ಹಾಗೂ ನಿತ್ಯ ಜೀವನದ ನಿಯಮಗಳನ್ನು ನಮಗೆ ಹೇಳಿಕೊಟ್ಟಿದ್ದಾರೆ. ವಿಶೇಷವಾಗಿ ಮಹಿಳೆಯರು ಮಾಡುವ ಕೆಲ ಕೆಲಸಗಳು ಮನೆಯಲ್ಲಿನ ಐಶ್ವರ್ಯ, ಆರೋಗ್ಯ ಮತ್ತು ಸುಖವನ್ನು ಕಡಿಮೆ ಮಾಡುತ್ತದೆ ಎಂದು ಹೇಳಲಾಗಿದೆ. ಇಂದು ನಾವು ಮಹಿಳೆಯರು ಮಾಡಬಾರದ ಕೆಲಸಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದು, ರಾತ್ರಿ ಹೊತ್ತಿನಲ್ಲಿ ಉಪ್ಪು ಕೊಡುವುದು. ಹಿರಿಯರು ಹೇಳುತ್ತಾರೆ, ರಾತ್ರಿ ಹೊತ್ತು ಉಪ್ಪು ಕೊಟ್ಟರೆ ಮನೆಯ ಐಶ್ವರ್ಯ ಕಡಿಮೆಯಾಗುತ್ತದೆ. ಉಪ್ಪು ಜೀವನದ ರುಚಿ, ಅದನ್ನು ರಾತ್ರಿ ಹೊತ್ತು ಕೊಟ್ಟರೆ ಅದೃಷ್ಟವೂ ಕಡಿಮೆಯಾಗುತ್ತದೆ ಎನ್ನುವ ನಂಬಿಕೆ ಮೊದಲಿಂದಲೂ ಇದೆ. ಎರಡನೆಯದ್ದು, ರಾತ್ರಿ ಹೊತ್ತು ಹಣ ಕೊಡುವುದು. ರಾತ್ರಿ ಹಣ ಕೊಟ್ಟರೆ ಮನೆಯಲ್ಲಿನ ಸಂಪತ್ತು ಹೊರ ಹೋಗುತ್ತದೆ. ಆದ್ದರಿಂದ ಹಿರಿಯರು ಹೇಳುತ್ತಾರೆ, ಹಣವನ್ನು ಬೆಳಿಗ್ಗೆ ಅಥವಾ ಮಧ್ಯಾಹ್ನ ಕೊಡಿ ಎಂದು. ರಾತ್ರಿ ಹೊತ್ತಿನಲ್ಲಿ ಕೂದಲು ಬಿಚ್ಚುವುದು. ಹುಡುಗಿಯರು ರಾತ್ರಿ ಹೊತ್ತು ಕೂದಲು ಬಿಚ್ಚಿ ಇಟ್ಟರೆ ಮನೆಗೆ ನಕಾರಾತ್ಮಕ ಶಕ್ತಿ ಬರುತ್ತದೆ ಎನ್ನುವ ನಂಬಿಕೆ. ಆದ್ದರಿಂದ ಮಲಗುವ ಮುನ್ನ ಕೂದಲು ಕಟ್ಟಿಕೊಂಡೇ ಮಲಗುವುದು ಸೂಕ್ತ. ಮನೆ ಬಾಗಿಲಲ್ಲಿ ಕುಳಿತುಕೊಳ್ಳುವುದು. ಮನೆ ಬಾಗಿಲಲ್ಲಿ ಹುಡುಗಿಯರು ಕುಳಿತುಕೊಂಡರೆ ಅದೃಷ್ಟ ಮನೆಗೆ ಒಳ ಬರುವುದಿಲ್ಲ, ಅಡ್ಡಿಯಾಗುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಮನೆಯೊಳಗೆ ಕೂತು ಊಟ ಮಾಡದೆ ನಿಂತು ಊಟ ಮಾಡುವುದು. ಹಿರಿಯರು ಹೇಳ್ತಾರೆ, ಊಟವನ್ನು ಯಾವಾಗಲೂ ಕುಳಿತು ತಿನ್ನಬೇಕು, ನಿಂತು ತಿಂದರೆ ಆರೋಗ್ಯ ಕೆಡುತ್ತದೆ ಮತ್ತು ಸಂಪತ್ತು ನಿಲ್ಲುವುದಿಲ್ಲವೆಂದು. ಸಂಜೆ ಹೊತ್ತಿನಲ್ಲಿ ಹಾಲು ಮೊಸರು ಕೊಡುವುದು. ಸಂಜೆ ಸಮಯದಲ್ಲಿ ಹಾಲು ಅಥವಾ ಮೊಸರು ಕೊಟ್ಟರೆ ಮನೆಯಲ್ಲಿನ ಶುಭ ಶಕ್ತಿ ಕಡಿಮೆಯಾಗುತ್ತದೆ, ಬಡತನ ಬರುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಸಂಜೆ ಹೊತ್ತಿನಲ್ಲಿ ಕೂದಲು ತೊಳೆಯುವುದು. ಹಿರಿಯರು ಹೇಳುತ್ತಾರೆ, ಮಹಿಳೆಯರು ಸಂಜೆ ಹೊತ್ತಿನಲ್ಲಿ ಕೂದಲು ತೊಳೆಯಬಾರದು, ಅದು ಆರೋಗ್ಯ ಹಾಗೂ ಐಶ್ವರ್ಯಕ್ಕೆ ಕೆಟ್ಟ ಪರಿಣಾಮ ಬೀರುತ್ತದೆ ಎಂದು.
ಹಾಸಿಗೆಯ ಮೇಲೆ ಹಣ ಇಡುವುದು. ಹಾಸಿಗೆಯ ಮೇಲೆ ಹಣ ಇಟ್ಟರೆ ಮನೆಯಲ್ಲಿನ ಐಶ್ವರ್ಯ ಕಡಿಮೆಯಾಗುತ್ತದೆ. ಹಣವನ್ನು ಯಾವಾಗಲೂ ಪೆಟ್ಟಿಗೆ ಅಥವಾ ಧನ ಪಾತ್ರೆಯಲ್ಲಿ ಮಾತ್ರ ಇಡಬೇಕು. ಕತ್ತಲೆ ಮನೆಯಲ್ಲಿ ಊಟ ಮಾಡುವುದು. ಬೆಳಕು ಇಲ್ಲದೆ ಊಟ ಮಾಡಿದರೆ ಆರೋಗ್ಯ ಕೆಡುತ್ತದೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ. ಊಟ ಮಾಡುವಾಗ ದೀಪ ಹಚ್ಚಿ ಕುಳಿತುಕೊಳ್ಳುವುದು ಸೂಕ್ತ. ಮನೆಯೊಳಗೆ ಖಾಲಿ ಪಾತ್ರೆ ಇಡುವುದು. ಹಿರಿಯರು ಹೇಳುತ್ತಾರೆ, ಮನೆಯಲ್ಲಿ ಖಾಲಿ ಪಾತ್ರೆಗಳು ಹೆಚ್ಚಾಗಿ ಇರಬಾರದು, ಅದು ದಾರಿದ್ರ್ಯದ ಸಂಕೇತವೆಂದು. ಬಾಗಿಲನ್ನು ಕಾಲಿನಿಂದ ತಳ್ಳುವುದು. ಮನೆಯ ಬಾಗಿಲನ್ನು ಕಾಲಿನಿಂದ ತಳ್ಳಿದರೆ ದೇವರು ಕೋಪಗೊಳ್ಳುತ್ತಾನೆ. ಅದು ಲಕ್ಷ್ಮೀ ದೇವಿಯನ್ನು ಅವಮಾನಿಸುವಂತೆ ಎಣಿಸಲಾಗುತ್ತದೆ. ಮನೆಯೊಳಗೆ ಒಣ ಹೂವು ಇಡುವುದು. ಒಣ ಹೂವು ಮನೆಯಲ್ಲಿ ಇಟ್ಟರೆ ದುರ್ಭಾಗ್ಯ ಬರುತ್ತದೆ, ಅಶುದ್ಧಿ ಹೆಚ್ಚುತ್ತದೆ. ಸದಾ ಹಸಿರು ಹೂವನ್ನೇ ಪೂಜೆಗೆ, ಅಲಂಕಾರಕ್ಕೆ ಬಳಸಬೇಕು. ಬಟ್ಟೆಗಳನ್ನು ತಲೆ ಮೇಲೆ ಇಡುವುದು. ಬಟ್ಟೆಗಳನ್ನು ತಲೆ ಮೇಲೆ ಇಟ್ಟರೆ ಬುದ್ಧಿ ಕುಂದುತ್ತದೆ, ಅದೃಷ್ಟ ಕಡಿಮೆಯಾಗುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಸದಾ ಕೈಯಲ್ಲಿ ಅಥವಾ ಭುಜದ ಮೇಲೆ ಮಾತ್ರ ಇಡತಕ್ಕದ್ದು. ಕನ್ನಡಿ ಹಾಸಿಗೆಯ ಎದುರು ಇಡುವುದು. ಹಾಸಿಗೆಯ ಎದುರು ಕನ್ನಡಿ ಇಟ್ಟರೆ ದಾಂಪತ್ಯದಲ್ಲಿ ಕಲಹ, ಮನೆಯಲ್ಲಿನ ಐಶ್ವರ್ಯ ನಾಶವಾಗುತ್ತದೆ ಎಂಬ ನಂಬಿಕೆ ಇದೆ. ಹಾಸಿಗೆಯ ಮೇಲೆ ಪುಸ್ತಕ, ಆಹಾರ ಇಡುವುದು. ಹಾಸಿಗೆಯ ಮೇಲೆ ಪುಸ್ತಕ ಇಟ್ಟರೆ ವಿದ್ಯಾದೇವಿಯಾದ ಸರಸ್ವತಿ ಅಸಮಾಧಾನಗೊಳ್ಳುತ್ತಾಳೆ. ಆಹಾರ ಇಟ್ಟರೆ ಲಕ್ಷ್ಮೀ ದೇವಿ ಕೋಪಗೊಳ್ಳುತ್ತಾಳೆ ಎಂದು ಹಿರಿಯರು ಹೇಳುತ್ತಾರೆ. ಮನೆಯೊಳಗೆ ಹಾಸಿಗೆಯ ಮೇಲೆ ಊಟ ಮಾಡುವುದು. ಹಾಸಿಗೆಯ ಮೇಲೆ ಊಟ ಮಾಡಿದರೆ ದಾರಿದ್ರ್ಯ ಬರುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಸದಾ ಅಡುಗೆ ಮನೆ ಅಥವಾ ಡೈನಿಂಗ್ ಟೇಬಲ್ನಲ್ಲಿ ಮಾತ್ರ ಊಟ ಮಾಡತಕ್ಕದ್ದು.
ಸಂಜೆ ಹೊತ್ತಿನಲ್ಲಿ ಬಟ್ಟೆ ತೊಳೆಯುವುದು. ಸಂಜೆ ಹೊತ್ತು ಬಟ್ಟೆ ತೊಳೆದರೆ ಅದು ಅಶುಭ. ಬೆಳಗ್ಗೆ ಅಥವಾ ಮಧ್ಯಾಹ್ನ ಮಾತ್ರ ಬಟ್ಟೆ ತೊಳೆಯಬೇಕು ಎಂದು ಹಿರಿಯರು ಹೇಳುತ್ತಾರೆ. ಮನೆಯೊಳಗೆ ಹೊಟ್ಟೆ ಹಸಿವಿನಿಂದ ಮಲಗುವುದು. ಹುಡುಗಿಯರು ಹೊಟ್ಟೆ ಹಸಿವಿನಿಂದ ಮಲಗಿದರೆ ಅದು ಶರೀರಕ್ಕೂ ಮನಸ್ಸಿಗೂ ಕೆಟ್ಟ ಪರಿಣಾಮ ಬೀರುತ್ತದೆ. ಸದಾ ಹಗುರವಾದ ಆಹಾರ ಸೇವಿಸಿ ಮಲಗಬೇಕು. ಮಹಿಳೆಯರೇ, ಇದು ಎಲ್ಲ ನಮ್ಮ ಹಿರಿಯರು ಹೇಳಿ ಬಂದಿರುವ ಪರಂಪರೆಯ ನಂಬಿಕೆಗಳು. ಇವುಗಳಲ್ಲಿ ಕೆಲವು ವಿಜ್ಞಾನಭರಿತ ಕಾರಣಗಳೂ ಇವೆ, ಮತ್ತೆ ಕೆಲವು ಕೇವಲ ಸಂಪ್ರದಾಯದ ಭಾಗವಾಗಿದೆ. ಆದರೆ ಇವುಗಳನ್ನು ಪಾಲಿಸಿದರೆ ಮನೆಯ ಶಾಂತಿ, ಆರ್ಥಿಕ ಸುಖ ಮತ್ತು ಆರೋಗ್ಯ ಉಳಿಯುತ್ತದೆ ಎನ್ನುವ ನಂಬಿಕೆ ಇದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.